ಪ್ರಧಾನಿ Narendra Modi ಅವರು ಸತತವಾಗಿ ಮೂರನೇ ಬಾರಿಗೆ ಪ್ರಧಾನಿಯಾಗೋದಿಕ್ಕೆ ಎಲ್ಲಾ ರೀತಿಯ ತಯಾರಿಗಳನ್ನ ನಡೆಸ್ಕೊಳ್ತಾ ಇದ್ದಾರೆ. ಲೋಕಸಭೆ ಚುನಾವಣೆ ದಿನಾಂಕ ಇನ್ನೂ ಘೋಷಣೆ ಆಗದೇ ಇದ್ದರೂ ಕೂಡ ತಮ್ಮ ಪ್ರಚಾರದ ಅಭಿಯಾನವನ್ನ ಆರಂಭಿಸಿದ್ದಾರೆ ಮೋದಿ ಅವರು. ಇದೀಗ ಇಡೀ ದೇಶವನ್ನ ಸುತ್ತಾಡ್ತಾ ಪ್ರವಾಸದಲ್ಲಿದ್ದಾರೆ. ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಅವರು ಪ್ರವಾಸವನ್ನ ಕೈಗೊಂಡಿದ್ದಾರೆ. ಹಲವಾರು ಸಾವಿರಾರು ಕೋಟಿಯ ವೆಚ್ಚಗಳಲ್ಲಿ ಕಾಮಗಾರಿಗಳನ್ನ ಶುರು ಮಾಡೋದಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ, ಶಂಕುಸ್ಥಾಪನೆಯನ್ನ ಮಾಡ್ತಾ ಇದ್ದಾರೆ. ಜನರ ಮಧ್ಯೆ ಬೆರೆತು ರ್ಯಾಲಿಗಳನ್ನ, ಸಮಾವೇಶಗಳನ್ನ ನಡೆಸಿ ಜನರಿಗೆ ಹತ್ರ ಆಗುವಂತಹ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಇದ್ದಂತಹ ಶಾರ್ಟ್ ಟೈಮ್ ಅಲ್ಲಿ ಅವರು ಇದೀಗ ಜನರನ್ನ ಯಾವ ರೀತಿ ತಲುಪಬಹುದು ಅನ್ನುವಂತಹ ಲೆಕ್ಕಾಚಾರದಲ್ಲಿ ಇರುವಂತದ್ದು. ಈಗ ಕೆಲ ದಿನಗಳ ಹಿಂದಷ್ಟೇ ಈಶಾನ್ಯ ಭಾಗದ ಪ್ರವಾಸದಲ್ಲಿದ್ದಂತಹ ಮೋದಿ ಇದೀಗ ಉತ್ತರ ಭಾಗಕ್ಕೆ ಬಂದಿರುವಂತದ್ದು. ಈಗ ನಂತರ ದಕ್ಷಿಣ ಭಾಗದಲ್ಲಿಯೂ ಕೂಡ ಸತತವಾಗಿ 5-6 ದಿನ ಅಥವಾ ಒಂದು ವಾರಗಳ ಕಾಲ, ಹೆಚ್ಚು ಕಡಿಮೆ ಒಂದು ವಾರಗಳ ಕಾಲ ತಮ್ಮ ಶೆಡ್ಯೂಲ್ ಅನ್ನ ಹಾಕೊಂಡಿದ್ದಾರೆ ಪ್ರವಾಸ ಮಾಡೋದಕ್ಕೆ ಅಂತ ಗೊತ್ತಾಗ್ತಾ ಇದೆ. ಇದೀಗ ಕರ್ನಾಟಕದಲ್ಲಿಯೂ ಕೂಡ 4 ದಿನಗಳ ಕಾಲ ಪ್ರಧಾನಿಯವರು ಓಡಾಡಲಿದ್ದಾರಂತೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೆ ಸಮಾವೇಶವನ್ನ ನಡೆಸುವಂತದ್ದು, ರ್ಯಾಲಿಗಳನ್ನ ನಡೆಸುವಂತಹ ಕೆಲಸಕ್ಕೆ ಅವರು ಮುಂದಾಗ್ತಾ ಇದ್ದಾರಂತೆ. ಈ ನಿಟ್ಟಿನಲ್ಲಿ ರಾಜ್ಯ ಬಿಜೆಪಿಯಲ್ಲಿಯೂ ಕೂಡ ಒಂದಿಷ್ಟು ಗದ್ದಲದ ವಾತಾವರಣ ಏರ್ಪಟ್ಟಿದೆ. ಎಲ್ಲ ತಯಾರಿಗಳ ಏರ್ಪಾಡಿಗಾಗಿ ಓಡಾಡ್ತಾ ಇದ್ದಾರೆ ಇಲ್ಲಿನ ನಾಯಕರು.